ಅಲ್ಲಮಪ್ರಭು ದಿಡ್ಡಿ ಗುರುಸ್ವಾಮಿಗಳಿಂದ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ. ಅಣ್ಣಿಗೇರಿ ಪಟ್ಟಣದ ರಾಜರಾಜೇಶ್ವರಿ ಕಾಲೋನಿಯಲ್ಲಿರುವ ಜ್ಯೋತಿ ಸ್ವರೂಪ ಅಯ್ಯಪ್ಪ ಸೇವಾ ಸಮಿತಿ ಮತ್ತು ಅಲ್ಲಮಪ್ರಭು ಗುರುಸ್ವಾಮಿಗಳಿಂದ ಅಣ್ಣಿಗೇರಿಯಲ್ಲಿ ಸತತ 10 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡ್ತಾ ಬಂದಿದ್ದು, ಈ ವರ್ಷವೂ ಕೂಡ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ದಿನದಂದು ಬೆಳಗಿನ ಜಾವ ಸ್ವಾಮಿಯ ಮೂರ್ತಿಗೆ 18 ತರಹದ ಅಭಿಷೇಕ ಮಾಡಲಾಯಿತು ಮತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆ ಜೊತೆಗೆ ಸಾಯಂಕಾಲ ಕಾಳಮ್ಮ ದೇವಿ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಅದ್ದೂರಿಯಾಗಿ ನೆರವೇರಿತು. Kiran Kumar Pujar, NKS TV4 news, Annigeri.
ಮೂರನೇ ಮೆಟ್ಟಿಲು ಹತ್ತಿ ಬಂದೆ ಅಯ್ಯಪ್ಪ, ಮಣಿಕಂಠ ಸ್ವಾಮಿ ನೀನಪ್ಪ. ಸ್ವಾಮಿಯ ಶರಣಂ ಶರಣೆಂದೇ ಅಯ್ಯಪ್ಪ. ಮೆಟ್ಟಿಲು ಹತ್ತಿ ಬಂದೆ ಅಯ್ಯಪ್ಪ, ಷಟ್ವರ್ಗ ಮಾಡಿಸಪ್ಪ.